Hello everyone and welcome back to Knotty Threadz. ಇವತ್ತಿನ ವಿಡಿಯೋಲಿ ಮತ್ತೆ ಒಂದು ಸಿಂಪಲ್ ಡಬಲ್ ಕಲರ್ ಡಿಸೈನ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಈ ರೀತಿ ಪೈಪ್ ಆರ್ ಲಾಂಗ್ ಬೀಡ್ಸ್ ಬೇಕಾಗತ್ತೆ ಆ್ಯಂಡ್ 7 ಎಳೆ ದಾರನ ನಾನು ಇಟ್ಕೊಂಡಿದ್ದೀನಿ. ಸೊ 5 ಸ್ಪೂಲ್ ಇದೆ, ಇನ್ನೊಂದರಲ್ಲಿ ನಾನು 2 ಎಳೆ ಜೊತೆಗೆ ಸೇರಿಸ್ಬಿಟ್ಟು ಸುತ್ಕೊಂಡಿದ್ದೀನಿ. ಸೊ ಟೋಟಲ್ 7 ಆಯಿತು. ಎಲ್ಲ ಸ್ಟ್ಯಾಂಡ್ಸ್ ನಾನು ತೊಗೊಂಡು ಒಂದು ಗಂಟು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಯೂಸ್ ಮಾಡ್ತಾ ಇರೋ ನೀಡಲ್ ಬಂದು needle number 9, which is 0.85 mm. ಇದು ಜಸ್ಟ್ ಕ್ರೋಶೆ ಕಲ್ತವ್ರಿಗಂತೂ ಸಖತ್ ಈಸಿ ಡಿಸೈನು. ಸೀರೆಗೆ ನೋಡಿ ಎಡ್ಜ್ ಆಲ್ರೆಡಿ ಪೀಕೋ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಕೊನೆಗೆ ನಾಟನ್ನು ಫಿಕ್ಸ್ ಮಾಡ್ಕೋಬೇಕು. ನಾಟನ್ನು ಫಿಕ್ಸ್ ಮಾಡ್ಕೋಬೇಕಾದ್ರೆ ರಾಂಗ್ ಸೈಡ್ ಕೆಳಗಡೆ ಇರಬೇಕು, ರೈಟ್ ಸೈಡ್ ನಮ್ಮ ಕಡೆಗಿರಬೇಕು. ಸೊ ಈ ರೀತಿ not fix ಮಾಡ್ಕೊಂಡಿದ್ದಾದ್ಮೇಲೆ ಚೈನ್ ಹಾಕಬೇಕು. ಸೊ ನೋಡಿ, 4 ಚೈನ್ ಹಾಕ್ಕೊಂಡಿದ್ದೀನಿ. 4 ಚೈನ್ ಹಾಕ್ಕೊಂಡು ಕರೆಕ್ಟಾಗಿ ಅದು ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡಿ ಅದನ್ನು ಫಿಕ್ಸ್ ಮಾಡ್ಕೊಳ್ಳಿ. ಸೊ 4 ಚೈನ್ ಆದಮೇಲೆ ಒಂದೇ ಒಂದು ಬೀಡ್ ತಗೊಳ್ಳಿ. ಇಲ್ಲಿ ಆ್ಯಕ್ಚುಲಿ 2 ಸೈಜ್ ಬೀಡ್ಸು ಮಿಕ್ಸ್ ಆಗಿದೆ. ಸೊ ನಾನು ನೋಡಿಬಿಟ್ಟು ತಗೋತಾ ಇದ್ದೀನಿ. ಈ ರೀತಿ ಬೀಡನ್ನ ಕ್ರೋಶೆ ಹುಕ್ ಒಳಗಡೆ ತಗೊಂಡು ಅದನ್ನು ಈ ಲೂಪ್ ಒಳಗಡೆ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿದ್ದಾದಮೇಲೆ ಒಂದು ಚೈನ್ ಹಾಕಿ ಅದಕ್ಕೆ ಲಾಕ್ ಮಾಡಲೇಬೇಕು. ಲಾಕ್ ಮಾಡಿಲ್ಲ ಅಂದರೆ ಅದು ಬ್ಯಾಕ್ ಸೈಡ್ ನೀಟ್ ಕಾಣಲ್ಲ. ಮತ್ತೆ ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಆ ಪಾಯಿಂಟ್ಗೆ ಒಂದೇ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟು 4 ಚೈನು, ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಒಂದು single crochet. So base line ಇದು ನೋಡಿ ತುಂಬ ಬೇಗ ಆಗೋಗುತ್ತೆ ಆ್ಯಂಡ್ ಸಖತ್ ಈಸಿ ಕೂಡ ಮಾಡೋದು. ಆ್ಯಂಡ್ ಸುಮಾರು ಜನ ನೀವು ಹೇಳ್ತಿರ್ತೀರಾ ಬೇಸ್ ಲೈನ್ ಹಾಕಿದಾಗ ಪಲ್ಲು ಫುಲ್ಲು ಸುಕ್ ಸುಕ್ಕಾಗಿ ಕಾಣುತ್ತೆ ಯಾಕೆ ಅಂತ. ಸೊ ಸಿಂಗಲ್ ಕ್ರೋಶೆ ಹಾಕ್ತೀರಾ ಅಲ್ವಾ, ನೋಡಿ ಇವಾಗ ಈ ಬೀಡನ್ನ ಲಾಕ್ ಮಾಡಿಕೊಂಡು ಈ ಸಿಂಗಲ್ ಕ್ರೋಶೆ ಹಾಕ್ತೀರಾ ಅಲ್ವಾ, ಅದು ಸ್ವಲ್ಪ ಲೂಸಾಗಿ ಹಾಕಬೇಕು. ಸಿಂಗಲ್ ಕ್ರೋಶೆ ತುಂಬಾ ಟೈಟಾಗಿ ಹಾಕ್ಬಿಟ್ರೆ ಬಟ್ಟೆ ರಿಂಕಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಎಲ್ಲ ಪಾಯಿಂಟ್ಸ್ನಾನು ನೀವು ತಲೆಯಲ್ಲಿ ಇಟ್ಕೊಂಡು ವರ್ಕ್ ಮಾಡಿದಾಗ ಫಿನಿಶಿಂಗ್ ತುಂಬಾ ನೀಟಾಗಿ ಬರುತ್ತೆ. ಆ್ಯಂಡ್ ಈ ರೀತಿ ಚೈನ್ ಫಿಕ್ಸ್ ಮಾಡುವಾಗ ಕೂಡ ಅಷ್ಟೇ, ಅದು ಕರೆಕ್ಟಾಗಿ ಎಲ್ಲಿ ರೀಚ್ ಆಗತ್ತೆ ನೋಡಿಕೊಂಡು ಅದೇ ಪಾಯಿಂಟ್ಗೆ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಇನ್ ಕೇಸ್ ಸ್ವಲ್ಪ ಆಚೆ ಈಚೆ ಆಯಿತು ಅಂದರೂ ಕೂಡ ಅದು ಸೀರೆ ರಿಂಕಲ್ ಆಗೋ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ನಿಮಗೆ ಪ್ರೊಫೆಷ್ನಲ್ ಆಗಿ ಕ್ರೋಶೆ ಸಾರಿ ಕುಚ್ಚು ಕಲಿಯೋ ಆಸಕ್ತಿ ಇದ್ದರೆ ನೀವು ನನಗೆ ವಾಟ್ಸ್ಯಾಪ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನ್ ಕ್ಲಾಸಸ್ ಇದೆ, ತುಂಬಾ ಫ್ಲೆಕ್ಸಿಬಲ್ ಲರ್ನಿಂಗ್ ಮಾಡೆಲ್ ಇದೆ ನಮ್ಮದು. ಎಲ್ಲಾನು ಪ್ರೀ ರೆಕಾರ್ಡೆಡ್ ಕೋರ್ಸಸ್. ಸೊ ನಿಮಗೆ ಯಾವಾಗ ಫ್ರೀ ಟೈಮ್ ಇರುತ್ತೆ ಆ ಟೈಮಲ್ಲಿ ನೀವು ವಿಡಿಯೋ ಲೆಸನ್ಸ್ನ ನೋಡಿ ಮನೆಯಲ್ಲೇ ಕೂತ್ಕೊಂಡು ಕಲಿಬೋದು. ಸುಮಾರು ಜನ ಈ ಕೋರ್ಸ್ನ ಕಲ್ತವರು ಮನೆಯಲ್ಲೇ ಆರ್ಡರ್ಸ್ ತೊಗೊಂಡು ವೀಕ್ಲಿ ಒಂದು 3,000 ರಿಂದ 4,000 ದುಡಿತಾ ಇದ್ದಾರೆ. ಸೊ ನಿಮಗೆ ಯಾರಿಗಾದ್ರೂ ಅಂದರೆ ಹೌಸ್ ವೈಫ್ಸ್ ಸ್ಪೆಷಲಿ ಏನಾದರೂ ಮನೆಯಲ್ಲೇ ಸ್ಮಾಲ್ ಟೈಮ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ನನಗೆ ವಾಟ್ಸ್ಯಾಪ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ, ನಾನು ಎಲ್ಲ ಮಾಹಿತಿನೂ ನಿಮಗೆ ಶೇರ್ ಮಾಡ್ತೀನಿ.
ಸೊ ಇದೇ ರೀತಿ ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಫಿನಿಶ್ ಮಾಡಬೇಕು. ಇವತ್ತು ನಾನು ಹಾಕ್ತಾ ಇರುವಂತಹ ಸಾರಿ ಬಂದು ಮೈಸೂರು ಸಿಲ್ಕ್ ಸಾರಿ. ಸೊ ಈ ರೀತಿ ಸೀರೆಗಳಿಗೆ ಸಿಂಪಲ್ ಕುಚ್ಚು, ಯಾಕಂದರೆ ಇದು ಸಾರಿನೇ ಒಂಥರ ಎಲಿಗೆಂಟ್ ಆಗಿರುತ್ತಲ್ವಾ, ಇದಕ್ಕೆ ಜಾಸ್ತಿ ಗಾಡಿ ಡಿಸೈನ್ ಹಾಕಿದ್ರೆ ಅದು ಸೀರೆದು ಲುಕ್ ಹೊಟ್ಟೋಗುತ್ತೆ. ಸೊ ಹಾಗಾಗಿ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಡಿಸೈನ್ಸೇ ಚೂಸ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಎಂಡ್ ರೀಚ್ ಆದಮೇಲೆ ನಾನು ಸ್ಯಾರಿನ ಟರ್ನ್ ಮಾಡ್ಕೊಂಡಿದ್ದೀನಿ. ಟರ್ನ್ ಮಾಡಿಕೊಂಡು ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು 5 ಚೈನ್ಸ್ ಹಾಕ್ಕೊತಾ ಇದ್ದೀನಿ. 5 ಚೈನ್ಸ್ ಹಾಕಿದ್ದಾದಮೇಲೆ ಈ ನೆಕ್ಸ್ಟು 4 ಚೈನ್ ಬ್ಲಾಕ್ ಇರುತ್ತಲ್ಲ, ಇಲ್ಲಿಗೆ ಕಂಬ ಹಾಕೋದಕ್ಕೆ ಶುರು ಮಾಡಬೇಕು. ನೋಡಿ ಈ ರೀತಿ. ಸೊ ಈಗ ಹಾಕ್ತಾ ಇರೋ ಎಲ್ಲ ಕಂಬಗಳು ಇದೇ ಬ್ಲಾಕಲ್ಲೇನೆ ಬರಬೇಕು. ಇದು ಎರಡನೇ ಕಂಬ. ಕಂಬಗಳು ತುಂಬ ಉದ್ದುದ್ದ ಹಾಕೋಬೇಡಿ. ಇದು 3, 4, 5, 6, 6 ಕಂಬ ಹಾಕಿದ್ದೀನಿ. ಇದು 7ನೇ ಕಂಬ. ಸೊ 7 ಆದಮೇಲೆ ನೋಡಿ ಈ ರೀತಿ ಕಾಣಿಸುತ್ತೆ. 6 ಚೈನ್ಸ್, ಅದು 4 ಚೈನ್ಸ್ ಹಾಕೊಂಡಿದೀವಲ್ಲ, 7 to 8 ಕಂಬ ಹಾಕಿದ್ರೆ ಸಾಕು. ಅದಾದಮೇಲೆ ಚೈನ್ ಹಾಕೊಳ್ಳಿ. 3, 4, 5, 5 ಚೈನ್ ಹಾಕ್ಕೊಂಡು ತಿರ್ಗಾ ನೆಕ್ಸ್ಟ್ ಬ್ಲಾಕಲ್ಲಿ ಮತ್ತೆ 7 ಕಂಬ. ಇವಾಗ 5 ಚೈನ್ ಹಾಕಿದ್ದೀನಿ. ಏನಕ್ಕೆ ಅಂದರೆ ಬೀಡ್ ಉದ್ದ ಇರೋ ಕಾರಣ. ನೀವು ರೌಂಡ್ ಬೀಡ್ ಏನಾದರೂ ಯೂಸ್ ಮಾಡ್ತಾ ಇದ್ರೆ ಅದ್ರ ಪ್ರಕಾರನೇ ಈ ಚೈನ್ ಕೌಂಟ್ ಕೂಡ ಕಮ್ಮಿ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ನೀವು ಆ ರೀತಿ ನೆನ್ಪಿಟ್ಕೊಂಡ್ರೆ ಯಾವ ಡಿಸೈನ್ನ ಕೂಡ ಬ್ರೇಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಲಾಂಗ್ ಬೀಡ್ ಇರೋದ್ರಿಂದ ನಾನು 5 ಚೈನ್ ಹಾಕೋತಾ ಇದ್ದೀನಿ. ಇನ್ ಕೇಸ್ ನೀವು ರೌಂಡ್ ಆರ್ ಫ್ಲಾಟ್ ಬೀಡ್ ಹಾಕಿದ್ರೆ ಅಕಾರ್ಡಿಂಗ್ಲಿ 4 ಚೈನು ಇಲ್ಲ 3 ಚೈನೇ ಸಾಕಾಗತ್ತೆ. ಸೊ ಈ ಸ್ಟೆಪ್ ನೋಡಿ ಇದೇ ರೀತಿ ಕಂಟಿನ್ಯೂ ಆಗತ್ತೆ. ಪ್ರತಿ ಸರ್ತಿ 5 ಚೈನು 7 ಡಬಲ್ ಕ್ರೋಶೆ ಈ ರೀತಿ ಒಂದು ಫುಲ್ ಎಂಡ್ವರೆಗೂ ಕಂಟಿನ್ಯೂ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದು ಪಿಂಕ್ ಕಲರ್ನ ನಾನಿಲ್ಲಿ ಜಾಯಿನ್ ಮಾಡ್ಕೋತಾ ಇದ್ದೀನಿ. So already green colour cut ಮಾಡಿ ಇಟ್ಕೊಂಡಿರ್ತೀವಲ್ವ, ಅದಕ್ಕೇನೆ ಈ ರೀತಿ ಪಿಂಕ್ ಕಲರ್ನ ಸೇರಿಸ್ಕೊಂಡು ಎರಡು ಜೊತೆಗೆ ಗಂಟು ಹಾಕೋತಾ ಇದ್ದೀನಿ. ಇದೇ ರೀತಿ ಅಲ್ವಾ ನಾವು ಯಾವಾಗಲೂ ಕಲರ್ ಚೇಂಜ್ ಮಾಡೋದು. 1ರಿಂದ 2 ಗಂಟು ಹಾಕೊಳ್ಳಿ ಸಾಕು, ಅದು ನೀಟಾಗಿ ಫಿಕ್ಸ್ ಆಗೋಗುತ್ತೆ. ಸೊ ಗಂಟು ಫಿಕ್ಸ್ ಆದಮೇಲೆ ನೆಕ್ಸ್ಟು ಈ ಸ್ಟೆಪ್ಪಲ್ಲಿ ಈ ರೀತಿ ಸ್ಮಾಲ್ 2 mm ಆರ್ 3 mm ಬೀಡ್ಸ್ ಬೇಕಾಗತ್ತೆ. ಸೊ ಫಸ್ಟ್ ಸ್ಟಿಚ್ಚಲ್ಲಿ ಈ ರೀತಿ ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶೆ ಹಾಕಿದ ಆದಮೇಲೆ ನೋಡಿ ನಾವು ಸೆಂಟರ್ಗೆ ರೀಚ್ ಆಗಬೇಕು. ಡಬಲ್ ಕ್ರೋಶೆ ಮೇಲೇ ನಾನು ಸಿಂಗಲ್ ಕ್ರೋಶೆಗಳನ್ನು ಹಾಕ್ತಾ ಇದ್ದೀನಿ. ಮೂರನೇ ಸ್ಟಿಚ್ ಮೇಲೆ ಕೂಡ ಒಂದು ಸಿಂಗಲ್ ಕ್ರೋಶೆ.
ಅದಾದಮೇಲೆ 1, 2, 3, 4, 4 ಚೈನು, 4 ಚೈನ್ ಹಾಕಿದ್ದಾದಮೇಲೆ ಈಗ ಚೈನ್ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಕಂಬಗಳನ್ನು ಹಾಕೋದಕ್ಕೆ ಶುರು ಮಾಡಬೇಕು. ಸೊ ಇದು ಎರಡನೇ ಕಂಬ, ಮತ್ತು ಮೂರನೇ ಕಂಬ. ಇದಕ್ಕೂ ಅಷ್ಟೇ ನಾನು 7 ಸ್ಟ್ರ್ಯಾಂಡ್ಸ್ ಥ್ರೆಡ್ ತೊಗೊಂಡಿದ್ದೀನಿ. 7 ತಗೊಳ್ಳೋದ್ರಿಂದ ಒಂದು ಸ್ವಲ್ಪ ಥಿಕ್ಕಾಗಿ ಬರುತ್ತೆ ಡಿಸೈನು, ಆ್ಯಂಡ್ ನೋಡೋದಕ್ಕೆ ಕೂಡ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಥಿಕ್ಕಾಗಿ. ಸೊ ಹಾಗಾಗಿ ನಾನು ಇತ್ತೀಚೆಗೆ ಎಲ್ಲದಕ್ಕೂ 7 ತಗೋತಾ ಇದ್ದೀನಿ. ಸೊ 3 ಕಂಬ ಆದಮೇಲೆ ಒಂದು ಬೀಡ್ ಹಾಕ್ಕೊಂಡಿದ್ದೀನಿ. ಬೀಡ್ ಹಾಕಿದ್ದಾದಮೇಲೆ ಮತ್ತೆ ಕಂಬಗಳನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೀಡ್ಗೆ ಚೈನ್ ಹಾಕಿ ಲಾಕ್ ಮಾಡ್ತಿಲ್ಲ. ಇದಕ್ಕೆ ಚೈನ್ ಹಾಕಿ ಲಾಕ್ ಮಾಡೋದ್ರಿಂದ ಏನಾಗುತ್ತೆ, ಒಂದು ಸ್ವಲ್ಪ ಗ್ಯಾಪ್ ಥರ ಫಾರ್ಮ್ ಆಗುತ್ತೆ. ನನಗೆ ಗ್ಯಾಪ್ ಬೇಡ ಆಗಿತ್ತು, ಸೊ ಹಾಗಾಗಿ ನಾನು ಚೈನ್ ಹಾಕಿಲ್ಲ. ಸೊ ಟೋಟಲ್ ಆಗಿ ಈ ಸ್ಟೆಪ್ಪಲ್ಲಿ 6 ಕಂಬ ಹಾಕ್ತಿದ್ದೀನಿ, ಸೆಂಟ್ರಲ್ಲಿ ಒಂದು ಬೀಡು ಈ ರೀತಿ ಕಾಣುತ್ತೆ ನೋಡಿ. ನೆಕ್ಸ್ಟ್ ಮತ್ತೆ ಚೈನ್ ಹಾಕೋಣ. 3, 4, 4 ಚೈನ್ ಹಾಕಿದ್ಮೇಲೆ ಮತ್ತೆ ಕಂಬನ ಕಂಟಿನ್ಯೂ ಮಾಡಬೇಕು. ಆ ಚೈನ್ ಗ್ಯಾಪಲ್ಲೇ ಕಂಬ ಕಂಟಿನ್ಯೂ ಮಾಡಬೇಕು. ಇದು 2, 3, ಮತ್ತೆ 3 ಕಂಬ ಆದಮೇಲೆ ಒಂದು ಸ್ಮಾಲ್ ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ 3 ಕಂಬನ ಕಂಟಿನ್ಯೂ ಮಾಡಬೇಕು. ಸೊ ಈ ಗ್ಯಾಪಲ್ಲಿ ಬಂದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕುಚ್ಚು ಕಟ್ಟೋಣ. ಕುಚ್ಚು ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಕುಚ್ಚು ಬೇಡ ಅಂದರೂ ಜಸ್ಟ್ ಒಂದು ಸ್ಮಾಲ್ ಬೀಡ್ ಹ್ಯಾಂಗಿಂಗ್ ಏನಾದರೂ ಹಾಕೋಬೋದು ಈ ಡಿಸೈನ್ಗೆ. ಬಟ್ ಸುಮಾರು ಜನ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಕುಚ್ಚು ಇರಲೇಬೇಕು, ಆವಾಗಲೇ ಅದು ಒಂಥರ ಅಥೆಂಟಿಕ್ ಲುಕ್ ಕೊಡುತ್ತೆ ಅಂತಾರೆ. ಸೊ ಹಾಗಾಗಿ ನಾನು ಇದಕ್ಕೆ ಕುಚ್ಚು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಸಿಂಪಲ್ ಆಗಿ ಒಂದು ವಿತಿನ್ 3 ಅವರ್ಸ್ ಫಿನಿಶ್ ಆಗುವಂತಹ ಡಿಸೈನ್ ಇದು. ನೀವು ಫಾರ್ ಎಕ್ಸಾಂಪಲ್ ಒಂದು ದಿನಕ್ಕೆ 2 ಸೀರೆ ಹಾಕಿದ್ರು ಕೂಡ ಒಂದು 800 ರೂಪಾಯಿಂದ 1000 ರೂಪಾಯಿಗೆ ಏನು ಮೋಸ ಇಲ್ಲ. ಏನು ಮಾಡೋದು, ನಮಗೆ ಮಾಡೋದು ಗೊತ್ತು, ಬಟ್ ಆರ್ಡರ್ಸ್ ಬರ್ತಾ ಇಲ್ಲ ಅಂತ ನೀವು ಸುಮಾರು ಜನ ಹೇಳ್ತಿರ್ತೀರ. ಆರ್ಡರ್ಸ್ ಬರೋದಕ್ಕೆ ನೋಡಿ ನೀವು ಏನು ಮಾಡ್ತಾ ಇದ್ದೀರಾ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಸೊ ಹೆಂಗೆ ಗೊತ್ತಾಗೋದು ಅಂದರೆ, ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ನಿಮ್ಮ ಪೇಜ್ಗೆ ಒಂದು ಹೆಸರನ್ನ ಚೂಸ್ ಮಾಡಿಕೊಂಡು ಫೇಸ್ಬುಕ್ಕಲ್ಲಿ ಪೇಜ್ ಕ್ರಿಯೇಟ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಪೇಜ್ ಕ್ರಿಯೇಟ್ ಮಾಡ್ಕೊಳ್ಳಿ. ನೀವು ಮಾಡ್ತಾ ಇರೋ ವರ್ಕ್ನ ರೀಲ್ಸ್ ಆಗಲಿ ಅಥವಾ ಪೋಸ್ಟ್ಗಳನ್ನು ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿ. ಹೀಗೆ ವರ್ಡ್ ಆಫ್ ಮೌತಿಂದ ನಿಮಗೆ ಆರ್ಡರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಖಂಡಿತ ಎಫರ್ಟ್ ಹಾಕಲೇಬೇಕು. ನೀವು ಎದ್ದು ಎಫರ್ಟ್ ಹಾಕಿಲ್ಲ ಅಂದರೆ ನಿಮಗೆ ಆರ್ಡರ್ಸ್ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು ಹಾಕ್ತಾ ಇರೋ ವಿಚಾರ ನಿಮ್ಮ ಪಕ್ಕದ ಮನೆಯವ್ರಿಗೆ ಗೊತ್ತಿರಲ್ಲ. ಅನ್ಲೆಸ್ ಆ್ಯಂಡ್ ಅಂಟಿಲ್ ನೀವು ಹೇಳೋವರೆಗೂ ಯಾರಿಗೂ ಗೊತ್ತಿರಲ್ಲ ನೀವೇನು ಮಾಡ್ತಿದ್ದೀರಾ ಅಂತ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ಅದ್ರ ಉಪಯೋಗ ಮಾಡಿಕೊಂಡು ಖಂಡಿತ ನೀವು ಒಂದು ಸ್ಟೆಪ್ ಮುಂದೆ ಹೋಗ್ಬೋದು.
ಸೊ ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ನಾನು 120 ಎಳೆ ದಾರನ ಯೂಸ್ ಮಾಡ್ಕೊಂಡಿದ್ದೀನಿ. 2 ಎಳೆ ಝರಿ ತಗೊಂಡು ಕುಚ್ಚನ್ನ ಕಟ್ಟಿದ್ದೀನಿ. ಆ್ಯಂಡ್ ಇದು ಬಂದು ಫೈನಲ್ ಲುಕ್. ಸಿಂಪಲ್ ಸ್ಯಾರೀಸ್ಗೆ, simple soft silk sarees and Mysore silk ಸ್ಯಾರೀಸ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ಸಾಕಷ್ಟು ಸೀರೆಗಳಿಗೆ ನಾನು ಈ ಡಿಸೈನ್ ಹಾಕ್ಕೊಟ್ಟಿದ್ದೀನಿ. ಆ್ಯಂಡ್ ಎಲ್ರಿಗೂ ಅಷ್ಟೇ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಪ್ರತಿ ಸತಿ. ಸೊ I think ಈ ವಿಡಿಯೋ ಅಲ್ಲಿ ಇಷ್ಟೇ. ನಿಮಗೆ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನನ್ನ ಕಮ್ಯುನಿಟಿ ಲಿಂಕ್ನ ಕೊಟ್ಟಿರ್ತೀನಿ, WhatsApp community ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಹಾಗೆ ನಾನು ಚಾಟ್ ಇದು ಕಾಮೆಂಟ್ಸಲ್ಲಿ ಪಿನ್ ಕೂಡ ಮಾಡಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಕಮ್ಯುನಿಟಿನ ಜಾಯ್ನ್ ಆಗಿ. ಏನಾದರೂ special announcements or crochet related ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಾನು ಅಲ್ಲೇ ಶೇರ್ ಮಾಡೋದು ಇತ್ತೀಚೆಗೆ. ಸೊ ಹಾಗಾಗಿ ಕಮ್ಯುನಿಟಿನ ಜಾಯಿನ್ ಮಾಡಿ. ಆಲ್ಮೋಸ್ಟ್ 100 ಮೆಂಬರ್ಸ್ ಇದ್ದಾರೆ ಆ ಕಮ್ಯುನಿಟಿಯಲ್ಲಿ. ಸೊ ಯಾ, I think ಈ ವಿಡಿಯೋ ಅಲ್ಲಿಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.